ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ tillrler ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ ಹೊಸ್ದಾಗಿ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರ್ತದೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವು. ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲಿ ಕೊಟ್ಟಿದ್ದಾರೆ, ಒಂದ್ಸಲ ಕೇಳಿಸೋಣ.
power tiller ಬಿಟ್ಟರೆ ಸರ್, ಮಾಡಲ್ ಯಾವ್ದು ಇದು?
ಮಾಡಲ್ 2021 ಡಿಸೆಂಬರ್ ರೀ.
2021 ಡಿಸೆಂಬರ್. ಎಷ್ಟು HP ಬರುತ್ತೆ ಸರ್ ಇದು?
ಇದು 13 HP ರೀ.
13 HP ಬರುತ್ತೇನು ರೀ. ಓನರ್ ನೀವು ಫಸ್ಟ್ ಓನರ್ ಏನು ರೀ ಇದಕ್ಕೆ? ಓನರ್ ಏನು ಮ್ಯಾಟ್ರ್ ಕೊಡೋದಿಲ್ಲ ರೀ, ನಡೀತೈತೆ ಬಿಡ್ರಿ, ಅದೇನು ಹೇಳಕ್ಕೆ ಹೋಗ್ಬೇಡ್ರಿ.
ಹಾಂ,
ಹೊಳ್ಳೆ ಎಲ್ಲ ಮಿಷಿನ್ ಕಂಡೀಷನ್ ಐತಲ್ಲ ರೀ?
ಎಲ್ಲ ಕಂಡೀಷನ್ ಐತ್ರಿ, ಹೊಸ ಗಾಡಿನ ರೀ ಅದು. ನಾವು ಹೊಡೆದಿಲ್ಲ ರೀ.
ಹಾಂ ಸರ. ಹಾಂ ಹಾಂ ರೀ.
ಅಂದ್ರೆ ಒಬ್ರು ತೊಗೊಂಡಿದ್ರು ಗಾಡಿ ಅದನ್ನು, ಅವ್ರು ಹೊಡೆದಿಲ್ಲ, ನಿಂದ್ರಿಸಿದ್ರು ಅದು ನಿಂದ್ರಿಸಿದ್ರು.
ಹಾಂ ಸರ.
ಹಂಗಾಗಿ ನಮಗೆ ಕೊಟ್ರು ಅವ್ರು, ನಮ್ಮ ಮಾಮಾರ್ದು ಗಾಡಿದ.
ಹಾಂ ಹಾಂ ಸರ.
ಅವ್ರಿಗೆ ಯಾರಿಗೂ ಹೊಡ್ಯಾಕೆ ಬರಲ್ದಾಗ ನಮಗೆ ಕೊಟ್ರು, ನಾವು ತೊಗೊಂಡಿರಿ. ಅದನ್ನ ನಮ್ಮ ಹೊಲಕ್ಕಟ್ಟ ಯೂಸ್ ಮಾಡ್ಕೊಂಡಿರಿ ನಾವು.
ಹಾಂ ಹಾಂ ಸರ.
ಹೊಲಕ್ಕಟ್ಟ ಯೂಸ್ ಮಾಡಿ 3-4 ಎಕರೆ ಹೊಡೆದ್ರಿ ನಾವು. ಈಗ ನಾವು ಗಾಡಿ ತೊಗೊಂಡಿರಿ ಬೇರೆ ಗಾಡಿ, ಅದಕ್ಕೆ ಇದಕ್ಕಂತ ಹೋಗಕ್ಕೆ ಆಗವಲ್ದು ನಮಗೆ,
ಹಾಂ ಹಾಂ ಸರ. ಹಾಂ ಹಾಂ ಸರ.
ಹಂಗಾಗಿ ಕೊಡಾತ್ತಾರ.
ಓಕೆ ಓಕೆ ಸರ್, ಲೊಕೇಶನ್ ಬರ್ತಾರೆ ಇದು ಗಾಡಿದು?
ಇದು ಸವದತ್ತಿ ತಾಲೂಕು ರೀ.
ಹ್ಞೂ ರೀ.
ಅಲ್ಲಿಂದ ಸವದತ್ತಿಯಿಂದ 5 ಕಿಲೋಮೀಟ್ರ್ ರೀ ನಮ್ಮ ಊರು ಕಟ್ಮಳಿ ತಾಂಡೆ ರೀ.
ಸವದತ್ತಿಂದ 5 ಕಿಲೋಮೀಟ್ರ್ ಅಲ್ಲ ರೀ ಸರ್?
ಹಾಂ,
ಊರು ಯಾವ ತಾಂಡ ಅಂದ್ರಿ?
ಕಟ್ಮಳಿ ರೀ.
ಕಟ್ಟಮಳ್ಳಿ ತಾಂಡ. ಓಕೆ ಓಕೆ ಸರ್. ಒಳ್ಳೆ ಇದ್ರ ಜೊತೆ ಯಾವಾರ ಅಟ್ಯಾಚ್ ಐಟಮ್ ಅದಾವೇನು ರೀ?
ಏನಿಲ್ಲ ರೀ, ಒಟ್ರು ಅಷ್ಟೇ ಕೊಡತ್ತೇವೆ.
ನೋಡ್ರಿ. ಓಕೆ ಸರ, ಫೈನಲ್ ಪ್ರೈಸ್ ಒಂದು ಹೇಳ್ಬಿಡಿ ಸರ್ ಇದ್ರ.
ಸರ 1.40 ಹೇಳ್ತೇವೆ ರೀ.
ಹಾಂ ಸರ.
ಗಾಡಿ ಬಂದು ನೋಡಿದ ಮೇಲೆ ಒಂದು ನೆಗೋಷಿಯಬಲ್ ಮಾಡಿಕೊಡ್ತೇನೆ ರೀ.
ಓಕೆ ಓಕೆ ಸರ್, ಹಾಕಿರ್ತೇನೆ ತಗೋರಿ ಸರ್ ಹಂಗಾರೆ.
Okay okay
okay sir, ಅದು ನಮ್ಮ ಚಾನಲಿಂದ ಯಾರು ಬಂದ್ರೆ ಇನ್ನೂ ಡಿಸ್ಕೌಂಟ್ ಮಾಡಿಕೊಡ್ರಿ. ಮಾತಾಡಿರಿ ನೀವು, ಅವರು ಗಾಡಿ ಮನ್ಸಿಗೆ ಬಂದ ಮ್ಯಾಗ ಮಾತಾಡಿದ್ರಿ.
okay ಓಕೆ, ನಿಮ್ಮ ಚಾನಲಿಂದ ಬಂದರೆ ಇನ್ನೂ ಡಿಸ್ಕೌಂಟ್ ಮಾಡಿಕೊಡ್ತೀನಿ ತಗೋರಿ.
ಆಯ್ತು ಆಯ್ತು ಸರ್, ಓಕೆ ಸರ್.
ಆಯ್ತು.
ಓಕೆ ಸರ್, ನಮಸ್ಕಾರ.
ಮಿಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅಂತಲೇ ಒಂದರ ತಿಳಿಯದೆ ಹೋದರೆ ಕೆಳಗಡೆ ಇರುವ ನಂಬರಿಗೆ ಕಾಲ್ ಮಾಡಿಬಿಟ್ಟು ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗ್ಬೇಡಿ. ನಿಮಗೆ ಗಾಡಿ ಇಷ್ಟ ಆಗೈತೆ ಅಂದರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕರು ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಸರಿಯಾಗಿ ಚೆಕ್ ಮಾಡಿಬಿಟ್ಟು ಯಾವಾಗ ತೊಗೊಳ್ಳಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೇಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ನೀವು ವಾಟ್ಸಪ್ಗೆ ಸೆಂಡ್ ಮಾಡಿದರೆ ಸಾಕು, ನಾನು ಫೋನ್ ಮಾಡೋ ಅವಶ್ಯಕತೆ ಇಲ್ಲ, ನಾನೇ ನಿಮಗೆ ಕಾಲ್ ಮಾಡ್ತೀನಿ ಸೆಂಡ್ ಮಾಡಿದ ಮೇಲೆ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. ನಮಸ್ಕಾರ.